ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಕೊರಗಜ್ಜ ಕೊರಗಜ್ಜನ ಒಂದು ಕೊರಗ ತನಿಯನ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ ನೋಡಿ. ಈ ವಿಡಿಯೋದಲ್ಲಿ ನಾವು ಕೊರಗ ತನಿಯನಿಗೆ ಮನೆಯಲ್ಲಿ ಯಾವ ಥರ ಹರಕೆಯನ್ನು ಕಟ್ಟಿಕೋಬೇಕು ಮತ್ತು ಈ ಒಂದು ಹರಕೆ ಕಟ್ಟಿ ಆದ ನಂತರ ಏನು ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ. ನಮ್ದು ಏನೇ ಒಂದು ಹರಕೆ ಇದ್ದರೂ ಕೂಡ ಈ ಒಂದು ಕೊರಗಜ್ಜನಿಗೆ ಮನೆಯಲ್ಲಿ ನಾವು ಹರಕೆಯನ್ನು ಯಾವ ಥರ ಕಟ್ಕೋಬೇಕು ಅಂದರೆ, ಕೊರಗಜ್ಜನ ಒಂದು ಫೋಟೋ ಅಥವಾ ವಿಗ್ರಹ ಏನೂ ಇಲ್ದಿರ ಕೂಡ ನಾವು ಹರಕೆಯನ್ನು ಕಟ್ಕೋಬೋದು. ಅದು ಯಾವ ಥರ ಅಂತ ನಮ್ದು ಏನಾದರೂ ಕಷ್ಟಗಳಿದ್ದರೆ ಏನೇ ಇದ್ದರೂ ಕೂಡ ನಾವು ಹರಕೆಯನ್ನು ಕಟ್ಕೋಬೋದು. ಮತ್ತು ಯಾವ ಥರ ಅಂತ ನೋಡಿ ಈ ವಿಡಿಯೋದೊಳಗೆ ನೋಡೋಣ. ಮನೆಯಲ್ಲಿನ ನಾವು ಕೊರಗಜ್ಜನನ್ನು ಆರಾಧನೆಯನ್ನು ಮಾಡ್ಬೋದು. ಅದು ಯಾವ ಥರ ಫೋಟೋನು ಇಲ್ಲ ಅಂದರೂ ಪರವಾಗಿಲ್ಲ, ವಿಗ್ರಹ ಇಲ್ಲ ಅಂದರೂ ಆಗುತ್ತೆ. ಆ ಥರ ನೋಡ್ರಿ ನಾವು ಒಂದು ಆರಾಧನೆಯನ್ನು ಮಾಡ್ಕೋಬೋದು. ಮತ್ತು ನಮ್ದು ಏನೋ ಒಂದು ವಸ್ತುಗಳು ಕಳೆದು ಹೋಗಿದ್ರೆ, ಮಿಸ್ ಆಗಿದ್ರಪ್ಪ ಅಂತಂದ್ರೆ, ಅಥವಾ ಏನೋ ಕಳುವಾಗಿರ್ತೈತೆ ಅಂದ್ಕೊಳ್ರಿ, ಆಮೇಲೆ ನಮ್ದು ಆರೋಗ್ಯ ಪ್ರಾಬ್ಲಮ್ ಇತ್ತಂದ್ರೆ, ಏನೋ ಕೋರ್ಟ್ ಕೇಸ್ ಆಗಿರ್ಬೋದು, ಅಥವಾ ಮಾನಸಿಕವಾಗಿ ಏನಾದರೂ ನೆಮ್ಮದಿ ಇಲ್ಲ ಅಂತಂದ್ರೆ, ಹೀಗಾಗಿ ಆರೋಗ್ಯದ ಸಮಸ್ಯೆ ಇದ್ದರೂ, ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ನಾವು ಈ ಒಂದು ಕೊರಗಜ್ಜನನ್ನು ಮನೆಯಲ್ಲಿನ ನಾವು ಯಾವ ಥರ ಆರಾಧನೆ ಮಾಡಬೇಕು, ನಮ್ಮ ಆರಾಧನೆಗೆ ಕೊರಗಜ್ಜ ಒಲಿತಾನೆ, ಏನು ಮಾಡಬೇಕು ಅಂತ ನೋಡ್ಬೋದು ನೀವು ಈ ವಿಡಿಯೋದೊಳಗೆ. ನಂಬಿಕೆ ಇದ್ದವರು ಮಾಡ್ಬೋದು ಈ ಒಂದು ಇದನ್ನು. ಮತ್ತು ಅದು ಒಂದು ಕೊರಗಜ್ಜನ ಒಂದು ಕೆಲವೊಂದು ಕಡೆ ಆರಾಧನೆ ಅಂತೂ ಮಾಡೇ ಮಾಡ್ತಾರೆ. ಅದು ಮಂಗಳೂರು ಕಡೆ. ಉಡುಪಿ ಕಡೆ ಏನಂತಂದ್ರೆ ಮೇನ್ ಕೊರಗಜ್ಜನ ಒಂದು ಸನ್ನಿಧಾನ ಐತಿ. ನಿಮ್ಮ ಒಂದು ಎಲ್ಲ ನೀವು ಬೇಡಿಕೆ ಈಡೇರಿದ ಮೇಲೆ ಅಲ್ಲಿ ಹೋಗಿ ನೀವು ಏನಂತಂದ್ರೆ ಹರಕೆಯನ್ನು ಸಲ್ಲಿಸ್ಬೋದು. ಮೊದಲು ಹರಕೆ ಕಟ್ಕೋಬೇಕು, ಆ ನಂತರ ನಿಮ್ಮದು ಈಡೇರಿದ ಮೇಲೆ ಮತ್ತೆ ನೀವು ಹೋಗಿ ಒಂದು ಸರಿ ದರ್ಶನವನ್ನು ತಗೊಂಡು ಬರ್ಬೋದು ನೋಡಿರಿ ಫ್ರೆಂಡ್ಸ. ಈ ಥರ ಒಂದು ಕೊರಗಜ್ಜನ ಒಂದು ಮಾಹಿತಿ. ನಮಗೆ ಶ್ರದ್ಧೆ ಭಕ್ತಿಯಿಂದ ನಾವು ಕೊರಗಜ್ಜನನ್ನು ನೆನೆಸ್ಕೊಂಡು ಮಾಡಿದ್ದೇ ಆತಪ್ಪ ಅಂತಂದ್ರೆ ನಮಗೆ ಖಂಡಿತ ಒಳ್ಳೆಯದಾಗೇ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಏನು ಮಾಡಬೇಕಪ್ಪ ಅಂತಂದ್ರೆ, ವಾರ ತಿಥಿ ಅಂತ ಏನೂ ಇಲ್ಲ ನೋಡಿರಿ. ನಿಮ್ಗೆ ಯಾವ ದಿನ ಅನುಕೂಲ ಆಗುತ್ತೋ, ನೀವು ಯಾವ ವಾರ ಅನ್ಕೊತೀರ ಆ ದಿವಸ ನೀವು ಹರಕೆ ಕಟ್ಕೋಬೇಕು ಅನ್ನೋದಿತ್ತಂದ್ರೆ, ಬೆಳಗ್ಗೆ ನೀವು ಬೇಗ ಎದ್ದು ನಿಮ್ಮದೆಲ್ಲ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಸ್ನಾನ ಎಲ್ಲ ಆದಮೇಲೆ ನೀವು ಸಂಕಲ್ಪವನ್ನು ಮಾಡಿಕೊಳ್ಳ್ರಿ. ಮಾಡಿಕೊಂಡು ಆ ನಂತರ ಏನು ಮಾಡಬೇಕಪ್ಪ ಅಂತಂದ್ರೆ, ನಾವು ಎರಡು ವೀಳ್ಯದೆಲೆನ ತೊಗೋಬೇಕು, ಮತ್ತು ಹೋಳು ಅಡಿಕೆ ತೊಗೋಬೇಕು. ಆ ಕೊರಗಜ್ಜನಿಗೆ ಪ್ರೀತಿ ಅಂತ ಹೋಳು ಅಡಿಕೆನ ಮತ್ತು ಅದಕ್ಕೆ ಸ್ವಲ್ಪ ಸುಣ್ಣ ಹಚ್ಚಬೇಕು. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಹೊಗೆ ಸೊಪ್ಪು, ಅಂದರೆ ತಂಬಾಕು ನೋಡಿರಿ ನೀವು, ತಂಬಾಕಿಗೆ ಹೊಗೆ ಸೊಪ್ಪು ಅಂತಾರಲ್ಲ, ಅದನ್ನು ತೊಗೊಂಡು ಮನೆ ಹೊರಗಡೆ ಶುದ್ಧವಾದ ಒಂದು ಸ್ಥಳದೊಳಗೆ ಇಡಬೇಕು ಅದನ್ನು.
ತುಳಿದೇ ಇರುವಂಥ ಜಾಗದಲ್ಲಿ ನೀವು ಇಟ್ಟು ಭಕ್ತಿಯಿಂದ ಏನು ಮಾಡ್ಬೇಕಂದ್ರೆ ಸ್ವಾಮಿ ನೀವು ಕೊರಗಜ್ಜನನ್ನು ಬೇಡ್ಕೋಬೇಕು. ಭಕ್ತಿಯಿಂದ ಬೇಡಿಕೊಂಡು ನೀವು ತುಳಸಿ ಕಟ್ಟೆ ಹತ್ತಿರ ಆದರೆ ಇಡ್ಬೋದು, ಏನೂ ತೊಂದರೆ ಇಲ್ಲ. ಬಲ ತುಳಸಿ ಗಿಡದ ಒಂದು ಹತ್ತಿರ ಬಲಭಾಗಕ್ಕೂ ಕೂಡ ಇಟ್ಟು ನೀವು ಈ ಒಂದು ಎಲೆ ಅಡಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ಮನಸ್ಸಿನಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಕೊರಗಜ್ಜ ಕಾಪಾಡ್ತಾನೆ, ಕೈ ಬಿಡೋದಿಲ್ಲ ಅನ್ನೋದು ಒಂದು ನಂಬಿಕೆನೂ ಕೂಡ ಇದೆ ನೋಡಿರಿ. ನಿಮ್ಮ ಹರಕೆ ಎಲ್ಲ ತೀರಿ ಆದ ನಂತರ ನೀವು ನೀವು ನಿಮ್ಮ ಒಂದು ಬೇಡಿಕೆ ಈಡೇರಿದ ನಂತರ ನೀವೇನು ಮಾಡ್ಬೇಕಂದ್ರೆ ಕೊರಗಜ್ಜನ ಒಂದು ಯಾವುದಾದ್ರೂ ಸನ್ನಿಧಿಗೆ ಹೋಗಿ ಪ್ರಿಯವಾದಂಥ ಕೊರಗಜ್ಜನಿಗೆ ಪ್ರಿಯವಾದಂಥ ಮತ್ತು ಮದ್ಯ ಚಕ್ಕುಲಿ ಇದನ್ನೆಲ್ಲ ನೀವು ನೈವೇದ್ಯವನ್ನು ಇಟ್ಟು ಹರಕೆಯನ್ನು ಸಲ್ಲಿಸಿ ಬನ್ನಿರಿ. ಇದಿಷ್ಟು ನೋಡಿ ಫ್ರೆಂಡ್ಸ್ ಕೊರಗಜ್ಜನ ಒಂದು ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ ಏನಾದರೂ ಡೌಟ್ಸ್ ಇದ್ದರೆ. ಇನ್ನು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ.
ಮತ್ತೆ ನಾನು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.